ರಣಬಿಸಿಲು ಲೆಕ್ಕಿಸದೆ shivamogga ದಲ್ಲಿ ಕೈ ಅಭ್ಯರ್ಥಿ geetha shivarajkumar ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. geetha shivarajkumar ಹೋದಲೆಲ್ಲ ಜನಸಾಗರ, ಅಭೂತಪೂರ್ವ ಬೆಂಬಲ ವ್ಯಕ್ತವಾಗ್ತಾ ಇದೆ. shivamogga ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ geetha shivarajkumar ಇದೇ ಸಂದರ್ಭದಲ್ಲಿ TV5 ಜೊತೆ ಮಾತನಾಡಿದ್ದಾರೆ, ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಭದ್ರಾವತಿಯಿಂದ ಪ್ರಚಾರ ಆರಂಭ ಮಾಡಿದ್ದೇನೆ, ಎಲ್ಲ ಕಡೆಗಳಲ್ಲೂ ಕೂಡ ಹೋಗಿ ಬಂದಿದ್ದೇನೆ, ಜನ ಖುಷಿಯಿಂದ ನಿಮ್ಮನ್ನು ಗೆಲ್ಲಿಸ್ತೀವಿ ಅಂತ ಹೇಳಿ ಭರವಸೆ ಕೊಟ್ಟಿದ್ದಾರೆ. ತಂದೆಯ ಆಶೀರ್ವಾದ ಜೊತೆಗೆ ಸಹೋದರನ ಬೆಂಬಲ ಕೂಡ ಸಿಗ್ತಾ ಇದೆ. ಸಿದ್ದರಾಮಯ್ಯ, DK Shivakumar ಮೇಲೆ ಜನರಿಗೆ ನಂಬಿಕೆ ಇದೆ, ಕ್ಷೇತ್ರದಲ್ಲಿ ಗೆಲುವಿನ ವಿಶ್ವಾಸ ಇದೆ ಅಂತ ಹೇಳಿ geetha shivarajkumar ಹೇಳಿಕೆ ಕೊಟ್ಟಿದ್ದಾರೆ.
shivamogga ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಕಾಂಗ್ರೆಸ್ ಅಭ್ಯರ್ಥಿ geetha shivarajkumar ಅವರು ಅದ್ದೂರಿ ಎಂಟ್ರಿ ಬಳಿಕ ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲೂ ಕೂಡ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇವತ್ತು ಕೂಡ shivamogga ದ ಕೋಟೆ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಟ್ಟಿದ್ದಾರೆ. ನೇರವಾಗಿ ನಾನು ಅಭ್ಯರ್ಥಿ geetha shivarajkumar ಅವರನ್ನೇ ಮಾತಾಡ್ತೀನಿ. ಮೇಡಮ್, shivamogga ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ shivamogga ದಲ್ಲಿ ಓಕೆ, shivamogga ಲೋಕಸಭಾ ಕ್ಷೇತ್ರದಲ್ಲಿ ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾ ಇದ್ದೀರಿ.
ಸ್ವಲ್ಪ ನೆರಳಿಗೆ ಹೋಗೋಣ, ಗಾಳಿ ಸಿಗ್ತಾ ಇದೆ.
ಹೇಗಿದೆ ಮೇಡಮ್ ನಿಮ್ಮ ಸಿದ್ಧತೆಗಳು?
ಸಿದ್ಧತೆ ಅಂದರೆ ಏನಿಲ್ಲ, ನಾನು ಡೈರೆಕ್ಟ್ ಜನರ ಬಳಿಗೆ ಬಂದಿದ್ದೀನಿ. ಭದ್ರಾವತಿ ಮೂಲಕ ಬಂದ್ವಿ. ಸೊ ಭದ್ರಾವತಿಯಿಂದ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಕಡೆ ತುಂಬ ಜನ. ಆಮೇಲೆ ಇಲ್ಲಿ ಏನು ಊರ ಕಡೆಗೂ ಎಲ್ಲ ಹೋಗಿ ಬಂದಿದ್ದೀವಿ.
ಬೈಂದೂರು.
ಇಲ್ಲಾಗ ಸಾಗರ, ಸೊರಬ, ಬೈಂದೂರು ಎಲ್ಲ. ಬೈಂದೂರು ಸೆಕೆಂಡನ್ನೇ ಹೋಗಿದ್ವಿ. ಅಲ್ಲಿ ದೇವಿ ಆಶೀರ್ವಾದ ತಗೊಂಡು ನಾವು ಇದನ್ನು ಸ್ಟಾರ್ಟ್ ಮಾಡಿದ್ವಿ.
ಮೇಡಮ್, ಹೇಗೆ ಜನರ ರೆಸ್ಪಾನ್ಸ್ ಹೇಗೆ ಸಿಗ್ತಾ ಇದೆ? ಕಳೆದ ಬಾರಿಗೂ ಕೂಡ ಈ ಬಾರಿಗೂ ನೀವು ಮೂರನೇ ಬಾರಿ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀರಿ.
ನನಗೆ ತುಂಬ ಚೇಂಜಸ್ ಕಾಣ್ತಾ ಇದೆ. ಯಾಕಂದರೆ ತುಂಬ ಹ್ಯಾಪಿಯಾಗಿದ್ದಾರೆ ಜನ, ನಿಮ್ಮನ್ನ ಗೆಲ್ಲಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಅವ್ರಿಗೆ ಏನೇನು ಸಮಸ್ಯೆಗಳಿದೆ ಅದನ್ನು ಹೇಗೆ ನಾನು ಸಂಸತ್ ಸದಸ್ಯ ಆದಾಗ ಆ ಕೆಲಸಗಳ ಬಗ್ಗೆ ನನಗೆ ಏನೇನು ಮಾಡಬೇಕು ಅಂತ ಕೂಡ ನಂದೊಂದು ಚಿಂತನೆ ಇದೆ. ಅದನ್ನೆಲ್ಲ ನಾನು ಆಮೇಲೆ ಮಾಡ್ತೀನಿ.
ಮೇಡಮ್, ಜನರು ಯಾವ ರೀತಿ ನಿರೀಕ್ಷೆಗಳನ್ನ ಇಟ್ಕೊಂಡಿದ್ದಾರೆ? shivamogga ಲೋಕಸಭಾ ಕ್ಷೇತ್ರದಲ್ಲಿ ಬದಲಾವಣೆ ಏನಾದ್ರು ಬಯಸ್ತಾ ಇದ್ದಾರೆ ಅಥವಾ ಯಾವ ರೀತಿ ಅಭಿವೃದ್ಧಿ ಕಾರ್ಯಗಳನ್ನ ಅಪೇಕ್ಷೆ ಪಡ್ತಾ ಇದ್ದಾರೆ ಜನರು ಅಂತ?
ಎಲ್ಲರಿಗೂ ಎಲ್ಲ ಥರದ ಸಮಸ್ಯೆಗಳು, ಈಗ ರೈತರದ್ದೇ ಒಂದು ಸಮಸ್ಯೆ ಇರುತ್ತೆ, ವಿದ್ಯಾರ್ಥಿಗಳದ್ದೇ ಒಂದು ಸಮಸ್ಯೆ ಇರುತ್ತೆ, ಮಹಿಳೆಯರಿಗೂ ಇರುತ್ತೆ. ಸೊ ಅದನ್ನೆಲ್ಲ ಹೇಳಿಬಿಟ್ಟು ಅವ್ರು ಇದೆಲ್ಲ ನೀವು ಮಾಡಬೇಕು ಅಂದ್ರೆ ನಾನು ಗ್ಯಾರಂಟಿ ಮಾಡ್ತೀನಿ. ಅದ್ರ ಬಗ್ಗೆ ನನಗೆ ಮೊದಲೇ ಚಿಂತನೆ ನಡೆಸಿದ್ದೀನಿ ಅಂತ ನಾನು ನಿಮಗೆ ಹೇಳಿದೆ ನಾನು. ಸೊ ಹ್ಯಾಪಿನೆಸ್ ಇದೆ, ನೀವು ಗೆಲ್ತೀರಾ, ಧೈರ್ಯವಾಗಿ ಹೋಗಿ ಅಂತಲೂ ಹೇಳ್ತಾರೆ.
ಜೊತೆಗೆ ಸಹೋದರ ಮಧು ಬಂಗಾರಪ್ಪ ಕೂಡ ಸಚಿವರ ಕೆಲಸ ಮಾಡಿದ್ದಾರೆ, ಒಂದಷ್ಟು ಅವರ ಬೆಂಬಲ ಕೂಡ ಸಿಗ್ತಾ ಇದೆ ಅಂತ.
ಅದು ಪೂರ್ತಿ ಪೂರ್ತಿ ಬೆಂಬಲ. ನಮ್ಮ ತಂದೆ ಆಶೀರ್ವಾದ, ನನ್ನ ತಮ್ಮ ಮಾಡ್ತಾ ಇರೋ ಕೆಲಸಗಳು ಎಲ್ಲ ನನಗೆ ನನ್ನ ಕೈ ಬಿಡೋದಿಲ್ಲ ಈ ಜನ.
ಮೇಡಮ್, ಈಗ ಜೊತೆಗೆ ಪ್ರಮುಖವಾಗಿ ಕಾಂಗ್ರೆಸ್ ಸರ್ಕಾರ ಇದೆ, ಗ್ಯಾರಂಟಿಗಳ ಬೆಂಬಲ ನಿಮ್ಗೆ ಯಾವ ರೀತಿ ಸಿಗ್ತಾ ಇದೆ ಅಂತ?
ಹೌದು, ಯಾಕಂದರೆ ಅದು ಬಂದು ಇಷ್ಟು ತಿಂಗಳಲ್ಲೇ ಅನುಷ್ಠಾನಕ್ಕೂ ಬಂದಾಯ್ತದು. ಸೊ ಅದರಿಂದ ಜನರಿಗೆ ನಮ್ಮ ಮೇಲೆ ನಂಬಿಕೆ ಇದೆ, ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇದೆ. ಸಿದ್ದರಾಮಯ್ಯ ಅವರು ಮತ್ತು DK ಅವ್ರದ್ದು ಅವ್ರ ಮೇಲೆ ತುಂಬ ನಂಬಿಕೆ ಇದೆ. ಸೊ ಇದಾಗುತ್ತೆ ಅಂತ ನನಗೆ 100%.
ಗೆಲುವಿನ ವಿಶ್ವಾಸ ಇದೆ ಪ್ರಮುಖವಾಗಿ ಇದು ಅಭ್ಯರ್ಥಿ geetha shivarajkumar ಅವರ ಮಾತು. ಒಂದು ಕಡೆ ಕಾಂಗ್ರೆಸ್ ಸರ್ಕಾರದ ಗ್ಯಾರಂಟಿಗಳ ಜೊತೆಗೆ ಸಚಿವ ಮಧು ಬಂಗಾರಪ್ಪ ಇರ್ಬೋದು, ಕ್ಷೇತ್ರದ ಜನರು ನಾವು ಓಡಾಟವನ್ನ ಮಾಡ್ತಾ ಇದ್ದೇನೆ, ಎಲ್ಲ ಕಡೆಯಲ್ಲೂ ಕೂಡ ಉತ್ತಮವಾದಂಥ ಬೆಂಬಲ ಸಿಗ್ತಾ ಇದೆ ಅನ್ನೋ ಮಾತನ್ನ ಏನು ಅಭ್ಯರ್ಥಿ geetha shivarajkumar ಅವರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾ ಪರ್ಸನ್ ಮಹೇಶ್ ಜೊತೆ ನವೀನ್ ಪುರ್ದಾಳ್, TV5 Shivamogga.